ಗಂಡು ಮಕ್ಕಳ ಗೋಳು ಕೇಳೋರ್ಯಾರು? ಗಂಡು ಮಕ್ಕಳ ಜೀವನ ನಾಯಿ ಪಾಡ್ಕಿನ್ನ ಕಡೆ. ಇತ್ತ ಹೆಂಡತಿ ಹತ್ರ ಹೋದರೆ ಭದ್ರಕಾಳಿ ಥರ ಮೇಲೆ ಬಂದ್ಬಿಡ್ತಾಳೆ. ಇತ್ತ ಅಮ್ಮಂಗೆ ಹೇಳೋಕ್ಕಾಗುತ್ತಾ? ಇಲ್ಲ. ಇತ್ತ ತುತ್ತನ ಇತ್ತ ಮುತ್ತನ, ಇಬ್ಬರ ಮಧ್ಯೆ ಜೀವನ ಅಂತೂ ಬರ್ಬಾದಾಗೋಗಿದೆ. ಯಾರ ಹತ್ರ ಹೋಗಿ ಹೇಳೋಣ ನಮ್ಮ ಕತೆನ? ಹೀಗೆ ನೂರೆಂಟು ಪ್ರಶ್ನೆಗಳು ಗಂಡು ಮಕ್ಳಿಗೂ ಕಾಡ್ತಾ ಇದ್ದಾವೆ. ಮೇಲ್ನೋಟಕ್ಕೆ ಬರೀ ಹೆಣ್ಮಕ್ಳು ನಮ್ಮ ಜೀವನ ಹೀಗಾಯಿತು ಹಾಗಾಯಿತು, ನಮ್ಮ ಕಷ್ಟ ಕೇಳೋರು ಯಾರು, ಗಂಡನೂ ನಮ್ಮ ಪರ ಇಲ್ಲ, ಇತ್ತ ಅತ್ತೆ ಮಾವನೂ ಇಲ್ಲ, ಹಾಗೆ ಹೀಗೆ ಅಂತೀವಿ. ನಾವು ಎಲ್ಲರನ್ನೂ ಬಿಟ್ಟು ಗಂಡನ ಮನೆಗೆ ಬಂದಿದ್ದೀವಿ, ಇತ್ತ ಗಂಡನೇ ನಮ್ಮ ಕೇಳಲ್ಲ ಅಂದರೆ ಇನ್ಯಾರಪ್ಪ ಕೇಳೋದು ಅಂತೀವಿ. ಇತ್ತ ಗಂಡ್ಮಕ್ಳು ನಾವು ನಮ್ಮ ಮನೇಲೇ ಇದ್ದರೂ ನಮ್ಮ ಕಷ್ಟ ಕೇಳೋಕೆ ಇಲ್ಯಾರೂ ಇಲ್ಲ ಅಂತ ಅವ್ರ ಗೋಳಂತೂ ನೂರೆಂಟಿದ್ದಾವೆ. ಬನ್ನಿ ಇವತ್ತು ಈ ವಿಡಿಯೋದಲ್ಲಿ ಗಂಡ್ಮಕ್ಳು ಲೈಫ್ ಹೇಗಿರುತ್ತೆ, ಅವ್ರ ಜೀವನ ಹೇಗಿರುತ್ತೆ, ಆಫ್ಟರ್ ಮ್ಯಾರೇಜ್ ಅವ್ರು ಏನೆಲ್ಲ ಕಷ್ಟಪಡ್ತಾರೆ ಅಂತ ನೋಡ್ತಾ ಹೋಗೋಣ. ನಾವು ಹುಡುಗಿರು ಮದುವೆ ಆದಮೇಲೆ ಗಂಡನ ಮನೆಯಲ್ಲಿ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರಿಲ್ಲ ಅಂದ್ಬಿಟ್ರೆ ನಮ್ಮ ಜೀವನ ಅಂತೂ ತುಂಬ ಹಾಳಾಗಿ ಹೋಗ್ಬಿಡುತ್ತೆ. ಗಂಡನ ಮನೆ ಅಂದರೆ ನರಕ ಅಪ್ಪ, ಅವ್ರು ನಮ್ಮನ್ನು ನೋಡ್ಕೊಂಡಿಲ್ಲ ಅಂದರೆ ಅತ್ತೆ ಕಾಟ ಕೊಡ್ತಾರೆ, ಅತ್ತೆ ಮನೆ ಸರಿ ಇಲ್ಲ, ಹಾಗೆ ಹೀಗೆ ಒಂದು ಹನುಮನ ಬಾಲದ ಥರ ನಮ್ಮ ಕಂಪ್ಲೇಂಟ್ಸ್ ಅಂತೂ ಇರುತ್ತೆ. ಬಟ್ ಹುಡುಗರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರಲ್ವಾ?
ಹೆಣ್ಣು ಮಕ್ಕಳು ಮದುವೆ ಆದ್ಮೇಲೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾರೆ. ಆದ್ರೆ ಅದರ ಅರ್ಥ ಗಂಡು ಮಕ್ಕಳಿಗೆ ಸಮಸ್ಯೆಗಳೇ ಇರೋದಿಲ್ಲ ಅಂತಲ್ಲ. ಹುಡುಗರಿಗೂ ಸಮಸ್ಯೆಗಳಿರ್ತವೆ. ಆದ್ರೆ ಅವರು ಅವುಗಳನ್ನ ಸಾವನ್ನು ವ್ಯಕ್ತಪಡಿಸೋದಿಲ್ಲ. ಉದಾಹರಣೆಗೆ, ಮದುವೆ ಆದ್ಮೇಲೆ ಅವರ ಜೀವನದಲ್ಲಿಯೂ ಬದಲಾವಣೆಗಳಾಗ್ತವೆ. ಹೊಸ ಜವಾಬ್ದಾರಿಗಳು, ಕುಟುಂಬದವರನ್ನ ತೃಪ್ತಿಪಡಿಸಬೇಕಾದ ಒತ್ತಡ, ಹಣಕಾಸಿನ ಸಮಸ್ಯೆಗಳು ಇವೆಲ್ಲವೂ ಅವರನ್ನ ಕಾಡಬಹುದು. ಇದರ ಜೊತೆಗೆ ಅವರಿಗೂ ಕೂಡ ಕುಟುಂಬದವರಿಂದ ಬೆಂಬಲ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಅವಶ್ಯಕತೆ ಇರುತ್ತದೆ. ನಿಮ್ಮ ಅನಿಸಿಕೆಗಳನ್ನ ನೀವು ಮುಕ್ತವಾಗಿ ವ್ಯಕ್ತಪಡಿಸಿದಂತೆ ಅವರು ಕೂಡ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಲು ಪ್ರೋತ್ಸಾಹಿಸಿ. ಆಗ ಇಬ್ಬರಿಗೂ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳಲು ಸುಲಭವಾಗ್ತದೆ.
ಇದು ನೂರಕ್ಕೆ ನೂರು ಸತ್ಯವಾದ ಮಾತು. ಯಾಕಂದರೆ ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಮಾತೇನು ಕೇಳ್ತೀರ ನೀವು, ಬರೀ ಗಂಡ ಹೆಂಡತಿ ಅಂದಮೇಲೆ ಬರೀ ಗಂಡನೇ ತಪ್ಪು ಮಾಡ್ತಾನೆ, ಹೆಂಡತಿ ಯಾವತ್ತೂ ತಪ್ಪೇ ಮಾಡಲ್ಲ, ಅವಳು ಎಲ್ಲ ಫ್ಯಾಮ್ಲಿನೂ ಬಿಟ್ಟು ಬಂದಿದ್ದಾಳೆ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗಂದಮೇಲೆ ಅವಳು ಸಹ ಇಲ್ಲಿ ಅಡ್ಜಸ್ಟ್ ಆಗಬೇಕು. ಸಮ್ಟೈಮ್ ಗಂಡನ ಮನೆಯಲ್ಲಿ ಹುಡುಗಿರಿಗೆ ಪ್ರಾಬ್ಲಮ್ ಇಲ್ಲ ಅಂತಲ್ಲ, ಇರುತ್ತೆ. ಬಟ್ ಎಷ್ಟೋ ಸಲ ಹೆಣ್ಮಕ್ಳು ಅಲ್ಲಿ ಅಡ್ಜಸ್ಟ್ ಆಗದೆ ಅವರೂ ಸಹ ಪ್ರಾಬ್ಲಮ್ ಕೊಡ್ತಾ ಇರ್ತಾರೆ.
ಹೊಂದಾಣಿಕೆ ಎನ್ನುವುದು ಎರಡೂ ಕಡೆಯಿಂದಲೂ ಬೇಕು. ಹೆಣ್ಣು ಮಕ್ಕಳು ತಮ್ಮ ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಬಂದಾಗ ಅವರಿಗೆ ಸ್ವಲ್ಪ ಕಷ್ಟವಾಗುವುದು ಸಹಜ. ಆ ಸಮಯದಲ್ಲಿ ಅವರನ್ನ ಅರ್ಥ ಮಾಡಿಕೊಂಡು ಅವರಿಗೆ ಸಹಕಾರ ಕೊಡುವುದು ಮುಖ್ಯ. ಆದ್ರೆ ಹೊಂದಾಣಿಕೆ ಎನ್ನುವುದು ಕೇವಲ ಹುಡುಗಿಯರ ಜವಾಬ್ದಾರಿ ಮಾತ್ರವಲ್ಲ. ಹುಡುಗರು, ಅವರ ಕುಟುಂಬದವರು ಕೂಡ ತಮ್ಮ ಕಡೆಯಿಂದ ಪ್ರಯತ್ನಿಸಬೇಕು. ಇಬ್ಬರೂ ಪ್ರಯತ್ನಿಸಿದಾಗ ಮಾತ್ರ ಒಂದು ಸುಂದರವಾದ ಕುಟುಂಬವನ್ನ ಕಟ್ಟಲು ಸಾಧ್ಯ.
ಕೆಲವು ಸಿಚುವೇಶನ್ ಹೇಗಿರುತ್ತೆ ಅಂದರೆ ಗಂಡಂಗೆ ಇತ್ತ ಹೆಂಡತಿಗೂ ಹೇಳೋಕ್ಕಾಗಲ್ಲ, ತಾಯಿಗೂ ಹೇಳೋಕ್ಕಾಗಲ್ಲ, ಹಾಗೆ ಇಬ್ಬರ ಮಧ್ಯೆ ಸಿಕ್ಕಾಕೊಂಡು ಒಳ್ಳೆ ಜಾಮ್ ಆಗಿಬಿಟ್ಟಿರ್ತಾರೆ ಪಾಪ. ಅಂಥ ಸಂದರ್ಭದಲ್ಲಿ ಹುಡುಗರು ಏನು ಮಾಡಬೇಕು?
ಹೌದು, ನೀವು ಹೇಳಿದ್ದು ಸತ್ಯ. ಗಂಡನ ಗತಿಯಂತೂ ತುಂಬಾ ಕಷ್ಟ. ಇಬ್ಬರ ನಡುವೆ ಸಿಲುಕಿಕೊಂಡು ಅವರು ತೊಳಲಾಡ್ತಾರೆ. ಅಂತ ಸಮಯದಲ್ಲಿ ಅವರು ಮೊದಲು ಮಾಡಬೇಕಾದದ್ದು ತಾಳ್ಮೆಯಿಂದ ಪರಿಸ್ಥಿತಿಯನ್ನ ನಿಭಾಯಿಸುವುದು. ಇಬ್ಬರೊಂದಿಗೆ ಪ್ರತ್ಯೇಕವಾಗಿ ಮಾತನಾಡಿ ಅವರ ಸಮಸ್ಯೆಗಳನ್ನ ಆಲಿಸಬೇಕು. ತಾಯಿ ಮತ್ತು ಹೆಂಡತಿ ಇಬ್ಬರಿಗೂ ತಮ್ಮ ಜೀವನದಲ್ಲಿ ಅವರದ್ದೇ ಆದ ಸ್ಥಾನವಿದೆ ಎಂಬುದನ್ನ ಅವರಿಗೆ ತಿಳಿ ಹೇಳಬೇಕು. ಯಾರಿಗೂ ನೋವುಂಟು ಮಾಡದೆ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನಿಸಬೇಕು. ಇದು ಒಂದು ಸೂಕ್ಷ್ಮವಾದ ಪರಿಸ್ಥಿತಿ, ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಈ ಪರಿಸ್ಥಿತಿಯನ್ನ ನಿಭಾಯಿಸಲು ಕೆಲವು ಮಾರ್ಗಗಳಿವೆ. ಮೊದಲನೇದು, ನೀವು ತಾಯಿ ಮತ್ತು ಹೆಂಡತಿ ಇಬ್ಬರೊಂದಿಗೂ ಪ್ರತ್ಯೇಕವಾಗಿ ಮಾತನಾಡುವುದು. ಅವರ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ನೀವು ಸಹಕಾರ ಕೊಡಲು ಸಿದ್ಧರಿದ್ದೀರಿ ಎಂಬುದನ್ನ ತಿಳಿಸಿ. ಎರಡನೇದು, ನೀವು ತಟಸ್ಥವಾಗಿರಿ. ಯಾರ ಕಡೆಯೂ ಪಕ್ಷಪಾತ ಮಾಡದೆ ನ್ಯಾಯಯುತವಾಗಿ ವರ್ತಿಸಲು ಪ್ರಯತ್ನಿಸಿ. ಮೂರನೇದು, ನಿಮ್ಮ ಹೆಂಡತಿ ಮತ್ತು ತಾಯಿ ಇಬ್ಬರೂ ಒಂದಾಗಿರಲು ನೀವು ಪ್ರಯತ್ನಿಸಬೇಕು. ಇದಕ್ಕಾಗಿ ನೀವು ಕೆಲವು ಕಾರ್ಯಕ್ರಮಗಳನ್ನ ಆಯೋಜಿಸಬಹುದು. ಕುಟುಂಬದವರೆಲ್ಲರೂ ಒಟ್ಟಿಗೆ ಇರುವಂತಹ ಸಂದರ್ಭಗಳನ್ನ ಹೆಚ್ಚು ಹೆಚ್ಚು ಏರ್ಪಡಿಸಿ. ಈ ಮಾರ್ಗಗಳು ನಿಮಗೆ ಸಹಾಯ ಮಾಡಬಹುದು. ಆದ್ರೂ ಇದು ಒಂದು ಸೂಕ್ಷ್ಮವಾದ ಪರಿಸ್ಥಿತಿ, ಹಾಗಾಗಿ ನೀವು ತುಂಬಾ ಎಚ್ಚರಿಕೆಯಿಂದ ನಿರ್ವಹಿಸಬೇಕು.
ಕೆಲವು ಸಿಚುವೇಶನ್ ಎಕ್ಸ್ಪೆಷಲಿ ಮದುವೆ ಆದ ಹೊಸದ್ರಲ್ಲಿ ಈ ಅತ್ತೆ ಅಂದರೆ ಹುಡುಗನ ತಾಯಿಗೆ ಹೇಗಿರುತ್ತೆ ಅಂದರೆ, ಇಷ್ಟು ವರ್ಷದಿಂದ ಸಾಕಿರೋ ನನ್ನ ಮಗ ಎಲ್ಲಿ ಮದುವೆ ಆದ ತಕ್ಷಣ ಆ ಹೆಂಡತಿ ಹಿಂದೆ ಹೋಗ್ಬಿಡ್ತಾನೋ, ನನ್ನನ್ನು ಬಿಟ್ಟು ಬಿಡ್ತಾನೋ, ನಮ್ಮನ್ನು ಕೇರ್ ಮಾಡಲ್ವೋ, ಒಂದು ರೀತಿಯ ಭಯ, ಪೊಸೆಸಿವ್ನೆಸ್ ಅಂತೂ ತುಂಬಾ ಇರುತ್ತೆ ಕೆಲವು ಮನೆಗಳಲ್ಲಿ. ಬಟ್ ಕೆಲವು ಮನೆಯಲ್ಲಿ ಅತ್ತೆಂದರು ಮದುವೆ ಆಯ್ತಪ್ಪ, ಮಗ ಮತ್ತು ಸೊಸೆ ಚೆನ್ನಾಗಿರಲಿ ಅನ್ನೋ ಅವರೂ ಇದ್ದಾರೆ. ಬಟ್ ಅಯ್ಯೋ ನನ್ನ ಗಂಡ ಮಕ್ಕಳು ಅಂತ ಅತಿಯಾಗಿ ನಂಬಿ ಮೊದಲಿಂದ ಬಂದಿರುವಂಥ ಅತ್ತೆ ಹೊಸದಾಗಿ ಮದುವೆ ಆಗಿ ಬಂದಿರುವಂಥ ಸೊಸೆನ ಅಕ್ಸೆಪ್ಟೇ ಮಾಡ್ತಿರಲ್ಲ. ಆಗ ಹುಡುಗಂಗೆ ತುಂಬ ಒಂದು ರೀತಿ ಪ್ರೆಷರ್ ಅನಿಸ್ಬೋದು, ಇತ್ತ ಹೆಂಡತಿ ಬೇಕು, ಇತ್ತ ತಾಯಿನೂ ಬೇಕು, ಅವ್ರು ಹೇಗೆ ಮಾಡೋದು ಅಂತ ಒದ್ದಾಡ್ತಾ ಇರ್ತಾರೆ.
ನೀವು ಹೇಳಿದ್ದು ತುಂಬಾ ಸೂಕ್ಷ್ಮವಾದ ವಿಷಯ. ಅತ್ತೆ ಸೊಸೆ ನಡುವಿನ ಈ ಸಮತೋಲನ ಕಾಯ್ದುಕೊಳ್ಳುವುದು ಗಂಡನಿಗೆ ನಿಜಕ್ಕೂ ಒಂದು ದೊಡ್ಡ ಸವಾಲು. ಇಲ್ಲಿ ಅವನು ಮಾಡಬೇಕಾದದ್ದೇನೆಂದ್ರೆ ತಾಯಿಯ ಚಿಂತೆಯನ್ನ ಅರ್ಥ ಮಾಡ್ಕೊಳ್ಳುವುದು, ಅವಳಿಗೆ ಅಭಯ ನೀಡುವುದು, ನೀನು ಇನ್ನೂ ಅವಳನ್ನ ಬಿಟ್ಕೊಟ್ಟಿಲ್ಲ ಅಂತ ಅವಳಿಗೆ ತೋರಿಸ್ಕೊಡುವುದು. ಅದೇ ಸಮಯದಲ್ಲಿ ಹೆಂಡತಿಯ ಅಸ್ತಿತ್ವವನ್ನ ಕೂಡ ಮನೆ ತುಂಬಾ ಬರ್ಮಾಡ್ಕೊಳ್ಬೇಕು. ಅವಳಿಗೂ ಮನೆಯಲ್ಲಿ ಸಮಾನ ಸ್ಥಾನವಿದೆ ಅಂತ ಅವಳಿಗೆ ಭರವಸೆ ಕೊಡ್ಬೇಕು. ಇಬ್ಬರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವಂತಹ ಒಂದು ಮಧ್ಯಮ ಮಾರ್ಗವನ್ನ ಅವನು ಹುಡುಕ್ಬೇಕು.
ಹೇಗಾಗುತ್ತೆ ಅಂದರೆ, ಸಮ್ ಟೈಮ್ ಹುಡುಗಂಗೆ ಇತ್ತ ಹೊಸದಾಗಿ ಬಂದಿರೋ ಹೆಂಡತಿ, ಅಫ್ಕೋರ್ಸ್ ಅವ್ರ ಮಧ್ಯೆ ಇನ್ನೂ ಬಾಂಡಿಂಗ್ ಬೆಳೀತಾ ಇರುತ್ತೆ, ಬೇಕು. ಬಟ್ ಹುಡುಗಿಗೆ ಫಸ್ಟ್ ಪ್ರಿಫರೆನ್ಸ್ ಗಂಡನೇ ಆದ್ದರಿಂದ ಅವಳಿಗೆ ಬೇಕು ಬೇಡ, ಅವಳು ಖುಷಿ ಸಂತೋಷ ನೋವನ್ನೆಲ್ಲ ಫಸ್ಟ್ ಅವಳು ಗಂಡಂಗೆ ಹೇಳ್ಕೊಳಕ್ಕೆ ಹೋಗ್ತಾಳೆ. ಅಫ್ಕೋರ್ಸ್ ಕೆಲವು ಗಂಡು ಮಕ್ಕಳು ಅದಕ್ಕೆ ಸ್ಟ್ಯಾಂಡ್ ತಗೊಂಡು ಅವಳಿಗೆ ಸಪೋರ್ಟಿವ್ ಆಗಿರ್ತಾರೆ. ಬಟ್ ಇನ್ನು ಕೆಲವು ಕಡೆ ಏನಾಗುತ್ತೆ, ಅದನ್ನೇ ಏನು ಮಾಡ್ತಾರೆ ಈ ಅತ್ತೆಂದರು, ಎಕ್ಸ್ಪೆಷಲಿ ಇದು ಜಾಸ್ತಿ ಬರೋದು ಮಾವನಿಗಿನ್ನ ಅತ್ತೆಗೆ, ಎಕ್ಸ್ಪೆಷಲಿ ತಾಯಿಗೆ. ಯಾಕಂದರೆ ನಾರ್ಮಲಿ ನಾವು ನೋಡೋದು ತಾಯಿ ಮತ್ತು ಮಗ ಒಂದು ಲೆವೆಲ್ ಬಾಂಡಿಂಗ್ ಇರುತ್ತೆ ಅಂತ ಮೊದಲಿಂದನೂ. ಹಾಗೆ ತಾಯಿಗೆ ಒಂದು ರೀತಿಯ ಪೊಸೆಸಿವ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲಿ ನನ್ನ ಮಗ ಕೈ ತಪ್ಪಿ ಹೋಗ್ಬಿಡ್ತಾನೆ, ನನ್ನ ಕೇರ್ ಮಾಡಲ್ಲ, ಬರೀ ಹೆಂಡತಿ ಹೆಂಡ್ತಿ ಅಂತ ಹೋಗ್ಬಿಡ್ತಾನೆ. ಅವನು ತಾಯಿನೇ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಜಸ್ಟ್ ಒಂದೆರಡು ಸತಿ ಹೆಂಡತಿ ಪರವಾಗಿ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡಿಬಿಟ್ರು ಸಾಕು, ಬರೀ ಅಮ್ಮವ್ರ ಗಂಡ. ಆದರೆ ಇಲ್ಲಿ ನನಗೆ ಮೇಯ್ನ್ ಅನಿಸೋದು ತಾಯಿದ ಪಾತ್ರ ತುಂಬ ಇರುತ್ತೆ. ಯಾಕಂದರೆ ಅವರು ಇಷ್ಟು ವರ್ಷ ಮಕ್ಕಳು ಮರಿ ಗಂಡ ಹೆಂಡತಿ ಈ ರೀತಿ ಎಲ್ಲ ಒಂದು ರಿಲೇಷನ್ ನೋಡಿರ್ತಾರೆ. ಅವ್ರದ್ದು ಏಜ್ ಏನಾಗಿರುತ್ತೆ, ಆಲ್ಮೋಸ್ಟ್ ಎಲ್ಲ ಜೀವನದ ಸುಖ ದುಃಖ ಇವೆಲ್ಲ ನೋಡಿಬಿಟ್ಟು ಒಂದು ಏಜಿಗೆ ಬಂದು ನಿಂತು ಮಕ್ಕಳ ಮದುವೆ ಮಾಡ್ತಾರೆ. ಅಲ್ಲಿಗೇನಾಯಿತು, ಅವರು ಇಷ್ಟು ವರ್ಷ ತಗೊಂಡಿದ್ದ ಜವಾಬ್ದಾರಿ ಅರ್ಧಕ್ಕರ್ಧ ಕಮ್ಮಿ ಆಯಿತು. ಆಯ್ತಪ್ಪ, ನನಗಿನ್ನು ಏಜ್ ಆಯಿತು, ಇನ್ಮೇಲೆ ಬಂದಿರೋ ಸೊಸೆಗೆ ನಾವು ಜವಾಬ್ದಾರಿ ಕೊಡೋಣ, ಅವಳು ನೋಡ್ಕೊಂಡು ಹೋಗಲಿ, ಅವಳಿಗೇನಾನ ಗೊತ್ತಿಲ್ಲ ಅಂದರೆ ಹೇಳ್ಕೊಡೋಣ, ಕಲೀಲಿ, ಆ ನಮ್ಮ ಮನೆಯ ರೀತಿ ನೀತಿ ನೋಡಿಕೊಳ್ಳಿ, ಮುಂದೆ ಅವಳು ನಡ್ಸ್ಕೊಂಡು ಹೋಗಲಿ ಅಂತ ಖುಷಿಯಾಗಿ ಒಂದು ರೀತಿಯ ತಾಳ್ಮೆಯಿಂದ ಅವರು ಹೇಳಿಕೊಟ್ಟು ಅವಳಿಗೆ ಕಲಿಸ್ಬೇಕು. ಹಾಗೆ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದರೆ ಖುಷಿ ಪಡಬೇಕು, ಅಲ್ಲಿ ಬೇಜಾರು ಮಾಡ್ಕೋಬಾರ್ದು. ಆಯಿತು ಬಿಡು, ಚೆನ್ನಾಗಿರಲಿ ಅವರು ಅಂತ ಅಂದ್ಕೊಂಡ್ರೆ ಇಲ್ಲಿ ಇತ್ತ ಗಂಡ ಹೆಂಡತಿ ಆದವರು ತುಂಬ ಖುಷಿ ಪಡ್ತಾರೆ. ಹಾಗಂತ ಅವ್ರೇನ ಫ್ಯಾಮ್ಲಿಯಲ್ಲಿ ಅತ್ತೆ ಮಾವನ ಬಿಟ್ಬಿಡೋಕ್ಕಾಗುತ್ತಾ? ಇಲ್ಲ. ಮೊದಲಿಂದ ಇಷ್ಟು ವರ್ಷದಿಂದ ಬೆಳೆದು ಬಂದಿರೋ ಮಗನಿಗೆ ತಂದೆ ತಾಯಿ ಹೊಸದಾಗಿ ಬಂದಿರೋ ಹೆಂಡತಿ ಮುಂದೆ ಅವ್ರೇನು ಕಮ್ಮಿ ಆಗಿಬಿಡ್ತಾರ? ಚಾನ್ಸೇ ಇಲ್ಲ. ಎಕ್ಸ್ಪೆಷಲಿ ಗಂಡು ಮಕ್ಕಳಿಗೆ ಮೇಯ್ನ್ ಗೋಲ್ ಏನಿರುತ್ತೆ ಮದುವೆ ಅಂದರೆ, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋವಂಥ ಹುಡುಗಿ ಬೇಕು. ಇದೇ ಫಸ್ಟ್ ಪ್ರಿಫರೆನ್ಸ್ ಎಲ್ಲ ಗಂಡು ಮಕ್ಕಳದ್ದು ಆಗಿರುತ್ತೆ. ಸೊ ಅದನ್ನು ರೀಚ್ ಆಗಬೇಕು ಅಂದರೆ ಹುಡುಗಿಗೂ ಅವರು ಒಂದು ರೀತಿಯ ಫ್ರೀಡಮ್ ಕೊಡಬೇಕು. ಹುಡುಗ ಹುಡುಗಿ ಚೆನ್ನಾಗಿದ್ದ ತಕ್ಷಣ, ಚೆನ್ನಾಗಿ ಮಾತಾಡಿದ ತಕ್ಷಣ, ಎಲ್ಲೋ ಹೊರಗಡೆ ಹೋಗ್ತಾರೆ ಅಂದ ತಕ್ಷಣ ಓಕೆ ನಮ್ಮನ್ನು ಬಿಟ್ಟೇ ಬಿಟ್ಟ ಮಗ, ಈ ರೀತಿ ಯಾಕೆ ಥಿಂಕ್ ಮಾಡ್ತಿದ್ದಾರೆ?
ಹೌದು, ನೀವು ಹೇಳಿದ್ದು ಸರಿ. ಈ ರೀತಿಯ ಮನಸ್ಥಿತಿಗಳು ಹಲವು ಮನೆಗಳಲ್ಲಿ ಜಗಳಗಳು ಮತ್ತು ಮನಸ್ತಾಪಗಳಿಗೆ ಕಾರಣವಾಗ್ತವೆ. ಅತ್ತೆ ಸೊಸೆ ಸಂಬಂಧ ಸೂಕ್ಷ್ಮವಾದದ್ದು. ಇಲ್ಲಿ ಪರಸ್ಪರ ಅರ್ಥ ಮಾಡ್ಕೊಳ್ಳುವಿಕೆ, ಗೌರವ ಮತ್ತು ಹೊಂದಾಣಿಕೆ ಅವಶ್ಯಕ. ಈ ಸಮಸ್ಯೆಗಳನ್ನ ಪರಿಹರಿಸಲು ಇಬ್ಬರೂ ಪ್ರಯತ್ನಿಸಬೇಕು.
ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳದೇನು ಅಂದರೆ ಹೊಸದಾಗಿ ಮದುವೆ ಆಗಿದೆ. ಸೊ ಅವರಿಗೆ ಮಾವ ಇಲ್ಲ, ಅಂದರೆ ನಮ್ಮ ಅವರ ಅತ್ತೆಗೆ ಗಂಡ ರೀಸೆಂಟಾಗಿ ತೀರ್ಕೊಂಡಿರ್ತಾರೆ, ಇರೋದೊಬ್ಬನೇ ಮಗ. ಸೊ ಹೊಸದಾಗಿ ಮದುವೆ ಅಂತೂ ಮಾಡಿದ್ದಾರೆ ತಾಯಿ. ಏನಾಗುತ್ತೆ ಅಂದರೆ ಮಗನ್ನ ಮುದ್ದಾಗಿ ಸಾಕಿದ್ದಾರೆ, ಅವರಿಗಿರೋದು ಒಬ್ಬನೇ ಒಬ್ಬ ಆಧಾರ ಸ್ತಂಭ ಅಂದರೆ ಮಗ. ಅಲ್ಲೇನಾಗುತ್ತೆ, ಹೊಸದಾಗಿ ಬಂದಿದ್ದಾರೆ ಮದುವೆ ಹಾಕ್ಕೊಂಡು ಇಬ್ಬರು ಖುಷಿಯಾಗಿರಲಿ ಅನ್ನುವ ಬದಲು ಅವ್ರ ತಾಯಿ ಎಲ್ಲಿ ಬಂದಿರೋ ಹುಡುಗಿ ನನ್ನ ಮಗನ ಕರ್ಕೊಂಡು ಹೋಗ್ಬಿಡ್ತಾರೆ, ನನ್ನ ಒಬ್ಬಳನ್ನೇ ಮಾಡಿಬಿಡ್ತಾರೆ ಅಂತ ಎಷ್ಟು ಅಂದರೆ ಅಷ್ಟು ಕಿರಿಕಿರಿ, ಒಂದು ರೀತಿಯ ಜಗಳ, ಎಲ್ಲಿ ಗಂಡ ಹೆಂಡತಿ ನನ್ನ ದೂರ ಮಾಡಿಬಿಡ್ತಾರೋ ಅನ್ನೋ ರೀತಿ ಅವ್ರೇನು ಮಾಡ್ತಿದ್ದಾರೆ, ಹುಡುಗ ಹುಡುಗಿ ಗಂಡ ಹೆಂಡತಿ ಜೊತೆಗಿದ್ದ ತಕ್ಷಣ ಜಗಳ ಮಾಡೋದು, ಮನಸ್ತಾಪ, ಕಿರಿಕಿರಿ.
ಅದೇ ಅವರಿಬ್ಬರು ಕಿತ್ತಾಡ್ಕೊಂಡು ದೂರ ಇದ್ದಾಗ ಖುಷಿ ಪಡೋದು. ಈ ರೀತಿ ಕೆಲವು ಮನೆಗಳಲ್ಲಿ ನಡೀತಾ ಇದೆ. ಹೀಗಿದ್ದಾಗ ಹುಡುಗಿರಿಗೆ ಹೇಗೆ ಬಂದ್ಬಿಡುತ್ತೆ ಅಂದರೆ, ಇವರಿಗೆ ನಾವಿಬ್ಬರು ಚೆನ್ನಾಗಿರೋದೇ ಇಷ್ಟ ಇಲ್ಲ ಅಂದಮೇಲೆ ಇವ್ರ ಮಗನಿಗೆ ನನ್ನ ಕೊಟ್ಟು ಯಾಕೆ ಮದುವೆ ಮಾಡಿದ್ರು, ಅವರೇ ಜೊತೆನೇ ಇಟ್ಕೋಬೋದಿತ್ತಲ್ಲ, ಮದುವೆ ಅಂತ ಮಾಡಿ ನನ್ನ ಜೀವನ ಯಾಕೆ ಹಾಳು ಮಾಡ್ತಾರೆ? ಈ ರೀತಿ ಒಬ್ಬರಲ್ಲ ಎಷ್ಟೋ ಜನ ಹೆಣ್ಮಕ್ಳ ಕ್ವಶನ್ ಈಗಂತೂ ಇದೇ ರೀತಿಯ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಯಾಕಂದರೆ ಜೊತೆಗಿದ್ರೇ ಖುಷಿ ಪಡಲ್ಲ ಇವರು, ಬೇಜಾರು ಮಾಡ್ಕೊತಾರೆ. ಅಂದರೆ ಅಫ್ಕೋರ್ಸ್ ಫಸ್ಟ್ ಹುಡುಗಿಗೆ ಬರೋ ಕ್ವಶನ್ ಏನು, ನಮ್ಗೆ ಯಾಕೆ ಮದುವೆ ಮಾಡಬೇಕಿತ್ತು ಇವರು, ಇಷ್ಟೊಂದು ಪೊಸೆಸಿವ್ನೆಸ್ ಇದ್ದರೆ ಮದುವೆನೇ ಮಾಡಬಾರ್ದಿತ್ತು, ಹಾಗೆ ಅವ್ರ ಜೊತೆನೇ ಇಟ್ಕೋಬೋದಿತ್ತಲ್ಲ ಮಗನ್ನ.
ನೂರಕ್ಕೆ ನೂರು ಸತ್ಯವಾದ ಮಾತು. ನೀವು ಹೇಳಿದ್ದು ನಿಜಕ್ಕೂ ಕಣ್ಣಿಗೆ ಕಟ್ಟಿದಂತೆ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳು ನಿಜಕ್ಕೂ ತುಂಬಾ ನೊಂದುಕೊಳ್ತಾರೆ. ಅವರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಯಾರೂ ಮಾಡುವುದಿಲ್ಲ. ನೀವು ಮಾತನಾಡುವಾಗ ಆ ಹುಡುಗಿಯ ಪರಿಸ್ಥಿತಿ ನನಗೆ ಮನವರಿಕೆ ಆಯ್ತು.
ಗಂಡ ಹೆಂಡತಿ ಜೊತೆಗಿದ್ದ ತಕ್ಷಣ ಅವ್ರ ತಾಯಿಗೆ ಒಂದು ರೀತಿಯ ಕೋಪ, ಮನಸ್ತಾಪ ಬರುತ್ತೆ. ಆಮೇಲೆ ಎಲ್ಲನ ಹೊರಗಡೆ ಹೋಗ್ತೀವಂದರೆ ಯಾಕೆ ಹೋಗಬೇಕು, ಅದರಲ್ಲೂ ಹುಡುಗಿ ಏನನ್ನ ಅವನ ಜೊತೆ ಹೋಗ್ತಾಳೆ ಅಂದರೆ ಅಲ್ಲಿ ಕೋಪ ಜಾಸ್ತಿ. ಬೇಕಂದರೆ ಮಗ ಎಲ್ಲನ ಸುತ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಬಟ್ ಮಗನ ಜೊತೆ ಸೊಸೆ ಹೋಗ್ತಾಳೆ ಅಂದರೆ ಅತ್ತೆಗೆ ಇಷ್ಟ ಆಗಲ್ಲ. ಬರೀ ಹೀಗೆ ಮಾಡ್ತೀರಾ, ಬರೀ ಸುತ್ತೋದೇ ಮಾಡ್ತೀರಾ, ಮನೇಲಿ ಕೆಲಸ ಇಲ್ವಾ, ಅಪರೂಪಕ್ಕೆ ಇಲ್ಲಿ ಬಂದಾಗಾದರೂ ಚೆನ್ನಾಗಿರಿ, ಯಾಕೆ ಓಡಾಡ್ತೀರಾ, ಈ ರೀತಿಯ ಕ್ವಶನ್ಸು ಸ್ಟಾರ್ಟ್ ಆಗುತ್ತೆ.
ಅಯ್ಯೋ, ಇದು ನಿಜಕ್ಕೂ ತುಂಬಾ ಕಷ್ಟದ ಪರಿಸ್ಥಿತಿ. ಹೆಣ್ಣು ಮಕ್ಕಳು ಹೊಸ ಮನೆಗೆ ಬಂದಾಗ ಹೊಂದಿಕೊಳ್ಳಲು ಸಮಯ ಬೇಕಾಗ್ತದೆ. ಆ ಸಮಯದಲ್ಲಿ ಅತ್ತೆಯವರು ಅವರನ್ನ ಅರ್ಥ ಮಾಡಿಕೊಂಡು ಅವರಿಗೆ ಪ್ರೀತಿ, ವಿಶ್ವಾಸವನ್ನ ಕೊಡ್ಬೇಕು. ಹಾಗೆ ಮಾಡಿದಾಗ ಸೊಸೆಯು ಆ ಮನೆಯನ್ನ ತನ್ನದೇ ಮನೆ ಅಂತ ಭಾವಿಸ್ತಾಳೆ. ಆಗ ಇಬ್ಬರ ನಡುವಿನ ಸಂಬಂಧವೂ ಸುಧಾರಿಸ್ತದೆ. ಈ ವಿಷಯದ ಬಗ್ಗೆ ನಿಮ್ಮ ಸ್ನೇಹಿತರು ತಮ್ಮ ಗಂಡನೊಂದಿಗೆ ಮಾತನಾಡುವುದು ಒಳ್ಳೆಯದು. ಗಂಡನು ತಾಯಿ ಮತ್ತು ಹೆಂಡತಿ ಇಬ್ಬರನ್ನೂ ಸಂಭಾಳಿಸಿಕೊಂಡು ಹೋಗುವಂತ ಮಾರ್ಗವನ್ನ ಹುಡುಕಬೇಕು.
ಇತ್ತ ಗಂಡ ಏನು ಮಾಡೋಕ್ಕಾಗುತ್ತೆ, ಅವರಂತೂ ಗಂಡ್ಮಕ್ಳು ಮೇಲೆ ದೇವಲೋಕದಿಂದ ಇಳಿದಿರುವಂಥ ತಂದೆ ತಾಯಿ ಥರ ನೋಡ್ತಾರೆ. ಅಫ್ಕೋರ್ಸ್ ತಂದೆ ತಾಯಿ ಅಂದರೆ ಎಲ್ರಿಗೂ ದೇವ್ರ ರೂಪನೇ ಅಂತ ಹೇಳ್ಬೋದು. ಮೊದಲ ದೇವರು ಅಂದರೆ ಪ್ರತಿಯೊಬ್ಬರು ನಮ್ಮ ಹಿಂದೂ ಸಮಾಜದಲ್ಲಿ ತಂದೆ ತಾಯಿಗೆ ಹೇಳೋದು, ಅದನ್ನು ನಾವೆಲ್ಲರೂ ಒಪ್ಪಬೇಕು. ಯಾಕಂದರೆ ಹುಡುಗಿಗೂ ತಂದೆ ತಾಯಿನೇ. ಅವರು ಎಲ್ಲರನ್ನ ಪ್ರತಿಯೊಂದು ಸಂಬಂಧವನ್ನು ಬಿಟ್ಟು ಮೇಯ್ನ್ ನನಗೆ ಇನ್ಮೇಲಿಂದ ನನ್ನ ಗಂಡ, ಗಂಡನ ಫ್ಯಾಮ್ಲಿ ಅಂತ ಬಂದಿರ್ತಾರೆ. ಇವರು ಅವ್ರಿಗೆ ಹೇಳೋಕ್ಕೇ ಒಂದು ರೀತಿ ಏನೋ ದೊಡ್ಡ ಕ್ರೈಮ್ ಮಾಡಿದ್ದೀವಿ ಅನ್ನೋ ಥರ ಫೀಲ್ ಮಾಡ್ತಾರೆ ಹುಡುಗರು. ಎಷ್ಟು ಭಯ ಅಂದರೆ ಏನೋ ಪಾಕಿಸ್ತಾನಕ್ಕೆ ವಾರ್ಗೆ ಹೋಗ್ತಿದ್ದೀವೇನೋ ಅನ್ನೋ ಥರ ಹೆದರ್ತಾರೆ ತಂದೆ ತಾಯಿಗೆ ಏನನ್ನ ತಪ್ಪಾಗಿರೋದನ್ನು ಹೇಳೋಕ್ಕೆ. ಎಲ್ಲಿ ಅವ್ರು ನೊಂದ್ಕೊಂಡ್ಬಿಡ್ತಾರೆ, ಎಲ್ಲನೂ ಬಂದು ಹೆಂಡ್ತಿಗೆ ಹೇಳ್ತಾರೆ. ಗಂಡ್ಮಕ್ಳು ಎಷ್ಟು ಹೆದರ್ತಾರೆ ಅಂದರೆ ಅವ್ರ ತಂದೆ ತಾಯಿಗೆ ಹೇಳೋಕ್ಕೆ, ಯಾಕಮ್ಮ ಯಾಕಪ್ಪ ಹೀಗೆ ಮಾಡ್ತಿದೀಯಾ, ನಾನು ನನ್ನ ಹೆಂಡತಿ ಹೋಗಿ ಬಂದರೆ ಯಾಕೆ ಈ ರೀತಿ ಬೇಜಾರು ಮಾಡ್ಕೊತಿದ್ದೀರಾ, ನಾವೇನು ಅಂತ ತಪ್ಪು ಮಾಡಿದ್ದೀವಿ? ಹೊಸದಾಗಿ ಮದುವೆ ಆದಾಗ ಎಲ್ಲ ಪ್ರತಿಯೊಂದು ಹುಡುಗ ಹುಡುಗಿಗೂ ಇರುವ ಆಸೆ ಕನಸೇನು? ಓಡಾಡಬೇಕು, ಚೆನ್ನಾಗಿ ಮಜಾ ಮಾಡಬೇಕು, ಸುತ್ತಾಡಬೇಕು, ಪ್ಲೇಸಸ್ನ ನೋಡಬೇಕು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು. ಇದು ಬಿಟ್ಟು ಇನ್ನೇನಿರುತ್ತೆ? ಹುಡುಗಿಗೇನಾದರೂ ಗಂಡನ ಕರ್ಕೊಂಡು ದೂರ ಹೋಗ್ಬಿಡೋಣ, ಹೊಸ್ದಾಗಿ ಮನೆ ಮಾಡಿಬಿಡೋಣ, ಯಾಕೆ ಬೇಕು ಇವರು ಅತ್ತೆ ಮಾವ ಅನ್ನೋದೇ ಬೇಡ, ನಾವಿಬ್ಬರೇ ಇರೋಣ ಅಂತ ಯಾವ ಹುಡುಗಿಗೂ ಸ್ಟಾರ್ಟಿಂಗ್ ಬರಲ್ಲ, ಬರೋಕ್ಕೆ ಚಾನ್ಸು ಇಲ್ಲ. ಚೆನ್ನಾಗಿ ನೋಡ್ಕೊಳ್ಳೋ ಅತ್ತೆ ಮಾವ ಕೇರ್ ಮಾಡೋರು ಇದ್ಮೇಲೆ ಅವ್ರು ಯಾಕೆ ಇನ್ನೊಬ್ರು ನೋಡ್ಕೊತಾರೆ? ಅವ್ರಿಗೂ ಆ ಒಂದು ರೀತಿಯ ತಂದೆ ತಾಯಿಗಳು ಇದ್ದಂಗೆ ಅಲ್ವಾ ಅವರು. ಇವು ಯಾವಾಗ ಒಂದು ಇಷ್ಟಿಷ್ಟಕ್ಕೂ ಹೊರಗೆ ಹೋದರೂ ಒಂದು ಅನ್ನೋದು, ಕುಂತರು ಅನ್ನೋದು, ಗಂಡನ ಜೊತೆ ಮಾತಾಡಿದ್ರು ಒಂದು ಮಾತು ಅನ್ನೋದು, ಕಿರಿಕಿರಿ ಮಾಡಿದಾಗ ಹುಡುಗಿಗೆ ಏನನ್ಸುತ್ತೆ, ಇವ್ರ ಜೊತೆ ಇದ್ದರೆ ನಮ್ಮಿಬ್ರಿಗೂ ಖುಷಿಯಾಗಿರೋಕ್ಕೆ ಕೊಡಲ್ಲ, ಇವರು ಜಗಳ ಮಾಡ್ತಾರೆ, ಮನ್ಸಿಗೆ ನೆಮ್ಮದಿನೇ ಇರಲ್ಲಪ್ಪ, ಇಲ್ಲಂತೂ ಯಾವಾಗ ಬೇರೆ ಕಡೆ ಹೋದೇನೋ ಅನಿಸ್ಬಿಡುತ್ತೆ. ಅವಾಗ ಈ ರೀತಿಯ ಡಿಸಿಷನ್ಸ್ ತೊಗೊತಾರೆ. ಅಟ್ the end ಹೇಗೆ ಹೇಳ್ತಾರೆ, ಹುಡುಗಿ ಬಂದು ಹುಡುಗನ ತಲೆ ಕೆಡಿಸ್ಬಿಟ್ಲು, ಬೇರೆ ಮನೆ ಮಾಡಿದ್ಲು, ಹುಡುಗನ ಕರ್ಕೊಂಡು ಹೋಗ್ಬಿಟ್ಲು, ನನ್ನ ಮಗನ್ನ ನನ್ನಿಂದ ದೂರ ಮಾಡಿದ್ಲು, ಈ ರೀತಿಯ ದೊಡ್ಡ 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 ಮಾತುಗಳನ್ನು ಹಾಕ್ತಾರೆ. ಅಟ್ the end ಹುಡುಗ ತಪ್ಪು ಮಾಡಲಿ, ಹುಡುಗಿ ತಪ್ಪು ಮಾಡಲಿ, ಯಾರೇ ತಪ್ಪಾಗಲಿ, ಬಂದಿರೋ ಸೊಸೆಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಫೈನಲ್ ಒಂದು ಕನ್ಕ್ಲೂಷನ್ ಕೊಟ್ಬಿಡ್ತಾರೆ.
ಯಾವುದೇ ಹೆಣ್ಣುಮಗಳು ಮದುವೆಯಾಗಿ ಬಂದಾಗ ಮೊದಲು ತನ್ನ ಮನೆಯವರನ್ನ ಬಿಟ್ಟು ಹೋಗುವ ಆಲೋಚನೆ ಮಾಡುವುದಿಲ್ಲ. ಅವಳು ತನ್ನ ಅತ್ತೆ ಮಾವರನ್ನ ತನ್ನ ತಂದೆ ತಾಯಿಯರಂತೆ ನೋಡಲು ಬಯಸುತ್ತಾಳೆ. ಆದ್ರೆ ಈ ಸಂಬಂಧವು ಎರಡೂ ಕಡೆಯಿಂದಲೂ ಸದೃಢವಾಗಿರಬೇಕು. ಅತ್ತೆ ಮಾವಂದಿರು ಸೊಸೆಯನ್ನ ತಮ್ಮ ಮಗಳಂತೆ ನೋಡಿದಾಗ ಸೊಸೆಯು ಆ ಮನೆಯನ್ನೇ ತನ್ನ ಮನೆ ಅಂತ ಭಾವಿಸುತ್ತಾಳೆ. ಆಗ ಸಂಸಾರದಲ್ಲಿ ಶಾಂತಿ ಮತ್ತು ಸಂತೋಷವಿರುತ್ತದೆ.
ಯಾವ ಮನೆಯಲ್ಲಿ ಅತ್ತೆ, ಎಕ್ಸ್ಪೆಷಲಿ ಅತ್ತೆ ಮಾವಗಳು ಗಂಡ ಹೆಂಡತಿ ಚೆನ್ನಾಗಿದ್ದಾಗ ಒಂದು ರೀತಿಯ ಬೇಜಾರು ಮಾಡ್ಕೊಳ್ಳೋದು ಹೀಗೆಲ್ಲ ಮಾಡ್ತಿರ್ತಾರೆ. ಆವಾಗ ಹುಡುಗಂಗೆ ಏನಾಗುತ್ತೆ ಅಂದರೆ, ಇತ್ತ ತಂದೆ ತಾಯಿಗೂ ಹೇಳೋಕ್ಕಾಗಲ್ಲ, ಇತ್ತ ಹೆಂಡತಿಗೂ ಖುಷಿಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ಆವಾಗ ಅವರು ಒಂದು ರೀತಿಯ ಗೊಂದಲದಲ್ಲಿ ಒದ್ದಾಡ್ತಿರ್ತಾರೆ. ಯಾರಿಗೆ ಹೇಳೋಣ ನಮ್ಮ ಕಷ್ಟ, ನೀವು ಬರೀ ಹೆಣ್ಮಕ್ಳು ನಮ್ದು ಹಿಂಗಾಯಿತು ಹಾಗಾಯ್ತು ಅಂತ ನನಗೆ ಹೇಳ್ತೀರಾ, ಇತ್ತ ನಮ್ಮ ಅಪ್ಪ ಅಮ್ಮನೂ ನಂಗೆ ಹೇಳ್ತಾರೆ, ಇಬ್ಬರ ಮಧ್ಯೆ ನಾನು ಸಿಕ್ಕಾಕೊಂಡು ಸಾಕಪ್ಪ ಸಾಕು ಫಜೀತಿ ಅನ್ನಿಸ್ತಿರುತ್ತೆ, ನಾವು ಯಾರಿಗೆ ಹೇಳಬೇಕು ಅಂತ ತುಂಬ ಜನದ ತುಂಬ ಜನರ ಹುಡುಗರ ಪ್ರಾಬ್ಲಮ್ ಇದು.
ಗಂಡು ಮಕ್ಕಳು ಇಂಥ ಪರಿಸ್ಥಿತಿಯಲ್ಲಿ ನಿಜಕ್ಕೂ ತುಂಬಾ ಒದ್ದಾಡ್ತಾರೆ. ಅವರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಯಾರೂ ಮಾಡುವುದಿಲ್ಲ. ಈ ಸಮಸ್ಯೆಗೆ ಒಂದು ಪರಿಹಾರ ಇದೆ. ಗಂಡು ಮಕ್ಕಳು ತಮ್ಮ ತಂದೆ ತಾಯಿಯೊಂದಿಗೆ ನಿರಾತಂಕವಾಗಿ ಕೂತು ಮಾತನಾಡಬೇಕು. ಅವರಿಗೆ ಈ ವಿಷಯಗಳನ್ನ ಅರ್ಥ ಮಾಡಿಸ್ಬೇಕು. ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷವನ್ನ ಕಾಯ್ದುಕೊಳ್ಳಲು ಇದು ಅವಶ್ಯಕ.
ಗಂಡ್ಮಕ್ಳು ಏನಂದರೆ ಓಪನ್ ಆಗಿ ಮಾತಾಡಿಲ್ಲ ಅಂದರೆ ಅವರ ಸಮಸ್ಯೆ ಅಂತೂ ಕಮ್ಮಿ ಆಗೋಕ್ಕೆ ಚಾನ್ಸೇ ಇಲ್ಲ.
ಇವಾಗ ಹುಡುಗೀರೇನು ಎಷ್ಟು ದಿನ ಸುಮ್ಮನಿರ್ಬೋದಪ್ಪ? ಒಂದು ವಾರ, ಒಂದು ವರ್ಷ, ಎರಡು ವರ್ಷ. ಯಾ ಅಟ್ the end ಗಂಡನ ಜೊತೆ ಖುಷಿಯಾಗಿ ಓಡಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಮನ್ಸು ಬಿಚ್ಚಿ ಖುಷಿಯಾಗಿರೋಕ್ಕಾಗಲ್ಲ ಅಂದರೆ ಅವಳಿಗೆ ಮದುವೆ ಜೀವನದ ಮೇಲೆ ಬೇಸರ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್. ಆಗ ಮನಸ್ತಾಪ, ಗೊಂದಲ, ಕಿತ್ತಾಟ ಆಗುತ್ತೆ. ದಯವಿಟ್ಟು ನಾನು ಹೇಳೋದು, ಎಲ್ಲ ಗಂಡು ಮಕ್ಕಳು ಓಪನ್ ಆಗಿ ತಂದೆ ತಾಯಿಗೆ, ತಂದೆ ತಾಯಿ ಅಂದರೆ ಗಂಡು ಮಕ್ಕಳಿಗೆ ಮೇನ್ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಸೊ ಅವರಂತೂ ತಂದೆ ತಾಯಿನ ಬಿಟ್ಕೊಡೋ ಮಾತೇ ಇರಲ್ಲ, ಖುಷಿಯಾಗಿರಲಿ. ಇಲ್ಲಿ ಯಾರನ್ನ ಯಾರು ಬಿಟ್ಕೊಡೋ ಮಾತೇ ಇಲ್ಲ. ಆ್ಯಕ್ಚುಲಿ ಎಲ್ಲರನ್ನೂ ಒಬ್ಬರು ಒಬ್ಬರು ನೋಡಿಕೊಂಡ್ರೆ ಈ ರೀತಿ ಬಿಟ್ಟೋಗೋದು, ಅವರು ಇವರು ಅನ್ನೋ ಇಂಪಾರ್ಟೆನ್ಸ್ ಮಾತುಗಳೇ ಬರಲ್ಲ. ಸೊ ಅತ್ತೆ ಮಾವ ಗಂಡ ಹೆಂಡತಿ ಚೆನ್ನಾಗಿದ್ದಾಗ ಖುಷಿಪಟ್ಟು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದರೆ ಬಂದಿರೋ ಅಂಥ ಹೊಸದಾಗಿ ಬಂದಿರೋ ಸೊಸೆ ಆಗಲಿ ಮಗ ಆಗಲಿ ಅಲ್ಲಿ ಅವರು ನಮ್ಮಿಂದ ದೂರ ಇರಬೇಕನ್ನೋ ಆಲೋಚನೆ ಅವ್ರಿಗಂತೂ ಬರಲ್ಲ. ಅವಾಗ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿರ್ಬೋದು. ಆಮೇಲೆ ಹೊಸದಾಗಿ ಅದು ಒಂದು ಎರಡರಿಂದ ಮೂರು ವರ್ಷ ಅಷ್ಟು ಜಾಸ್ತಿ ಆಯಿತು, ಮ್ಯಾಕ್ಸ್ ಒಂದರಿಂದ ಎರಡು ವರ್ಷ ಅಷ್ಟೇ ಹುಡುಗ ಹುಡುಗಿಗೆ ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಹೊಸದಾಗಿರೋ ವಸ್ತು ಅಂದರೆ ಎಷ್ಟು ಆಸಕ್ತಿ, ಕ್ರೇಜು, ಅದ್ರ ಮೇಲೆ ಒಂದು ರೀತಿಯ ಇಂಟ್ರೆಸ್ಟ್ ಇರುತ್ತೆ. ಹಾಗೆ ಅಷ್ಟೇ ಹೊಸದಾಗಿರೋ ಮದುವೆ ಲೈಫು, ಅವ್ರು ಇವರು ಫ್ರೆಂಡ್ಸು ಫ್ಯಾಮ್ಲಿ ನೋಡಿ ಒಂದು ರೀತಿಯ ಇಂಟ್ರೆಸ್ಟ್ ಇರುತ್ತೆ. ಸೊ ನಾವು ಹಾಗಿರಬೇಕು, ಅಲ್ಲಿಗೆ ಹೋಗಬೇಕು, ಅದನ್ನು ತಿನ್ನಬೇಕು, ಓಡಾಡಬೇಕು, ಲೈಫ್ನ ಎಂಜಾಯ್ ಮಾಡಬೇಕು, ಪ್ಲೇಸಸ್ನ ನೋಡಬೇಕು, ಹೀಗೆ ನೂರಾರು ಕನಸಿರುತ್ತೆ. ಈವನ್ ಹುಡುಗಂಗಿಲ್ಲ ಅಂತಲ್ಲ, ಪಾಪ ಅವರು ನೂರಾರು ಕನಸನ್ನ ಕಂಡಿರ್ತಾರೆ ಹೆಂಡತಿ ಜೊತೆ ಹೀಗಿರಬೇಕು ಅಂತ. ಯಾವಾಗ ಮನೆಯಲ್ಲಿ ತಂದೆ ತಾಯಿ ಒಂದು ರೀತಿಯ ಫ್ರೀಡಮ್ನ ಕಿತ್ತು ಹಿಡ್ಕೊಂಡು ಬಿಡ್ತಾರೋ ಅವಾಗ ಅವರಿಗೆ ಏನು ಮಾಡೋದು, ಇವಾಗ ನಾನೇ ನನ್ನ ಹುಡುಗಿ ಜೊತೆ ಹಿಂಗೆ ಹೋಗ್ಬಿಟ್ರೆ ಮತ್ತೆ ಜಗಳ ಮಾಡ್ತಾರೆ ಅಂತ ಅವ್ರ ಆಸೆ ಕನಸನ್ನ ಅವರೇ ಒಂಥರ ಸಪ್ರೆಸ್ ಮಾಡ್ತಾ ಹೋಗ್ತಾರೆ. ಆವಾಗ ಅವರಲ್ಲೂ ಒಂದು ರೀತಿಯ ಟಾರ್ಚರ್, ಮಾನಸಿಕ ಹಿಂಸೆ ಅವರು ಅನುಭವಿಸ್ತಾ ಇರ್ತಾರೆ ಒಳಗೊಳಗೆ. ಇತ್ತ ಹುಡುಗಿ ಆದವಳು ನಿಮ್ಮ ಅಪ್ಪ ಅಮ್ಮ ಹಿಂಗೆ ಮಾಡಿದ್ಲು ಹಂಗೆ ಮಾಡಿದ್ಲು ಅಂತ ನೂರೆಂಟು ಕಂಪ್ಲೇಂಟ್ ಹುಡುಗಂಗೆ ಹೇಳ್ತಾರೆ. ಅತ್ತ ಅವ್ರ ಅಪ್ಪ ಅಮ್ಮನೂ ಸೊಸೆ ಬಗ್ಗೆ ನೂರೆಂಟು ಕಂಪ್ಲೇಂಟ್ ಹುಡುಗಂಗೆ ಹೇಳ್ತಾರೆ. ಇತ್ತ ಹುಡುಗ ಅವ್ರದ್ದು ಇವ್ರದ್ದು ಇಬ್ಬರದು ಕೇಳಿಕೊಂಡು ಕಿರಿಕಿರಿ ಆಗಿ, ಯಪ್ಪ ಇದೊಂದು ಮದುವೆ ಯಾಕನ ಆದ್ನೋ, ಆರಾಮಾಗಿ ಒಬ್ಬನೇ ಇರ್ಬೋದಿತ್ತಲ್ಲ, ಥೋ ನನಗೆ ಯಾರು ಬೇಡಪ್ಪ ಒಬ್ಬನೇ ಇದ್ಬಿಡ್ತೀನಿ, ಹೀಗೆ ಕಿರಿಕಿರಿ ಅನಿಸುತ್ತೆ ಅವರಿಗೆ. ಸೊ ಇತ್ತ ನಾನು ಹೇಳೋದು, ಹುಡುಗಿರು ಆದಷ್ಟು ಆ ಫ್ಯಾಮ್ಲಿನ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಏನು ಸ್ವಲ್ಪ ಅಟ್ಲೀಸ್ಟ್ ಒಂದು ವರ್ಷ ಹುಡುಗ ಹುಡುಗಿ ಖುಷಿಯಾಗಿರೋಕ್ಕೆ ತಂದೆ ತಾಯಿಗಳು ಅವ್ರಿಗೆ ಫ್ರೀಯಾಗಿ ಬಿಡಬೇಕು. ಸೊ ಆವಾಗ ಒಂದು ರೀತಿಯ ಫ್ಯಾಮ್ಲಿಯಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಬಂದರೆ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿ ಇರ್ಬೋದು. ಈ ರೀತಿ ಗಂಡ್ಮಕ್ಳು ಇತ್ತ ಹೆಂಡತಿಗೂ ಹೇಳೋಕ್ಕಾಗಲ್ಲ, ತಂದೆ ತಾಯಿಗೂ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಇಂತಹ ಸಿಚುವೇಶನ್ನಲ್ಲಿ ನೀವೇನಾದರೂ ಇದ್ದರೆ ನೀವು ಯಾವ ರೀತಿಯ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಿದ್ದೀರಾ, ಯಾವುದಾದ್ರೂ ಒಂದು ಉಪಾಯ ಇದೆಯಾ? ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಿರೋ ಎಷ್ಟೋ ಗಂಡು ಮಕ್ಕಳಿಗೆ ಒಂದು ಮಾರ್ಗದರ್ಶನ ನಿಮ್ಮ ಹತ್ರ ಇದೆಯಾ? ಒಂದು ವೇಳೆ ಯಾವುದಾದ್ರೂ ಪಾಸಿಟಿವ್ ಆಗಿ ಹೆಲ್ಪ್ಫುಲ್ ಆಗೋ ಒಂದು ಐಡಿಯಾ ನಿಮ್ಮ ಹತ್ರ ಇದೆ, ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೂರಾರು ಗಂಡ್ಮಕ್ಳು ಈಗಿನ ಜನ್ರೇಷನಲ್ಲಿ ಒಂಥರ ಮಾನಸಿಕ ಹಿಂಸೆಯನ್ನು ಈ ವಿಷಯದಲ್ಲಿ ಎಕ್ಸ್ಪೆಷಲಿ ಅನುಭವಿಸ್ತಾ ಇದ್ದಾರೆ. ಅವರಿಗೆಲ್ಲ ಹೆಲ್ಪ್ ಆಗುತ್ತೆ. ಇಂತಹ ವಿಡಿಯೋ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ರಿಯಲ್ ಲೈಫ್ ಸ್ಟೋರಿನ ನಿಮ್ಮ ಮುಂದೆ ತರ್ತೀನಿ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.